ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಲಕ್ಷಾಂತರ ರೂಪಾಯಿ ವೆಚ್ಚದ ಕುಡಿಯುವ ನೀರಿನ ಘಟಕವು ಅನಾಥ ಸ್ಥಿತಿಯಲ್ಲಿರುವಂತಾಗಿದೆ. ಕಳೆದ 2 ವರ್ಷಗಳಿಂದ ಈ ಘಟಕವು ಮುಚ್ಚಿಕೊಂಡೇ ಇದ್ದು ಸಾರ್ವಜನಿಕರಿಗೆ ಇದರ ಪ್ರಯೋಜನ ಸಿಗುತ್ತಿಲ್ಲ. ಪುರಸಭೆ ಹಾಗೂ ಕೆಎಸ್ಆರ್ಟಿಸಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಲಕ್ಷಾಂತರ ರೂಪಾಯಿ ವೆಚ್ಚದ ಕುಡಿಯುವ ನೀರಿನ ಘಟಕವು ಅನಾಥ ಸ್ಥಿತಿಯಲ್ಲಿರುವಂತಾಗಿದೆ. ಕುಮಟಾ ಪಟ್ಟಣದ ಕೆಎಸ್ಆರ್ಟಿಸಿ ಹೊಸ ಬಸ್ ನಿಲ್ದಾಣದಲ್ಲಿ ಕುಮಟಾ ಪುರಸಭೆ ವತಿಯಿಂದ 2018-19ನೇ ಸಾಲಿನ 14ನೇ ಹಣಕಾಸು ಯೋಜನೆಯ ಸಾಮಾನ್ಯ ಮೂಲ ಅನುದಾನದಲ್ಲಿ ನಿರ್ಮಿಸಲಾಗಿದ್ದ ಸುಮಾರು 7.5 ಲಕ್ಷ ರೂಪಾಯಿ ವೆಚ್ಚದ ನೀರಿನ ಘಟಕ ಕಳೆದ 2 ವರ್ಷಗಳಿಂದ ಮುಚ್ಚಿಯೇ ಇದೆ. 2022ರ ಫೆಬ್ರವರಿಯಲ್ಲಿ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಅವರು ಈ ಒಂದು ಕಟ್ಟಡವನ್ನ ಉದ್ಘಾಟಿಸಿದ್ರು. ಆದರೆ ಸಾರ್ವಜನಿಕರಿಗೆ ಕುಡಿಯುವ ನೀರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಸರ್ಕಾರದ ಯೋಜನೆಯ ಅನುದಾನದಲ್ಲಿ ನಿರ್ಮಿಸಿದ ಈ ಒಂದು ಕಟ್ಟಡವು ಬೀಗ ಹಾಕಿರುವ ಸ್ಥಿತಿಯಲ್ಲಿರುವುದು ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಬೇಜವಾಬ್ದಾರಿತನವನ್ನ ಎತ್ತಿ ತೋರಿಸುತ್ತಿದೆ. ಈ ಬಗ್ಗೆ ಸಾರ್ವಜನಿಕ ವಲಯದಿಂದಲೂ ಸಾಕಷ್ಟು ದೂರು ಕೇಳಿ ಬಂದಿದೆ. ಈ ಘಟಕದ ಈಗಿನ ಸ್ಥಿತಿಯ ಬಗ್ಗೆ ಸ್ಥಳೀಯ ಶಾಸಕರ ಗಮನಕ್ಕೂ ಬಂದಿಲ್ಲವಾಗಿದ್ದು, ಘಟಕದ ನಿರ್ವಹಣೆ ಸಮರ್ಪಕವಾಗಿಲ್ಲದಿರುವುದೇ ಸಮಸ್ಯೆಗೆ ಕಾರಣ ಎಂದು ತಿಳಿದು ಬಂದಿದೆ. ಸಾರ್ವಜನಿಕರು ಬಳಸಬೇಕಿದ್ದ ಶುದ್ಧ ನೀರಿನ ಘಟಕವು ವರ್ಷಗಳಿಂದ ಬೀಗ ಬಿದ್ದ ಸ್ಥಿತಿಯಲ್ಲಿರುವುದಕ್ಕೆ ಈ ಒಂದು ಬೇಜವಾಬ್ದಾರಿತನಕ್ಕೆ ಹೊಣೆಯಾರು ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇದುವರೆಗೆ ಬಸ್ ನಿಲ್ದಾಣದ ಜವಾಬ್ದಾರಿಯನ್ನ ಕುಮಟಾ ಪುರಸಭೆಯವರು ನಮಗೆ ನೀಡಿಲ್ಲ. ಪುರಸಭೆಯಿಂದ ನಮಗೆ ಈ ಬಗ್ಗೆ ಯಾವುದೇ ನಿರ್ದೇಶನ ಬಾರದ ಹಿನ್ನೆಲೆಯಲ್ಲಿ ನಾವು ಅದನ್ನು ನಿರ್ವಹಣೆ ಮಾಡುತ್ತಿಲ್ಲ ಎಂದು ಕುಮಟಾ ಕೆಎಸ್ಆರ್ಟಿಸಿ ಘಟಕದ ವ್ಯವಸ್ಥಾಪಕರಾದ ವೈಕೆ ಬಾನಾವಳಿಕರ್ ಅವರು ನಮ್ಮ ವಿಸ್ಮಯ ಟಿವಿಗೆ ಮಾಹಿತಿ ನೀಡಿದ್ದಾರೆ.
ಈಗ ಮುನ್ಸಿಪಾಲ್ಟಿಯವರು ನಮ್ಮ ಬಸ್ ಸ್ಟ್ಯಾಂಡಲ್ಲಿ, ಹೊಸ ಬಸ್ ಸ್ಟ್ಯಾಂಡಲ್ಲಿ ಕುಡಿಯುವ ನೀರಿನ ಘಟಕವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ನಮಗೆ ಈವರೆಗೂ ಅದನ್ನು ನಮ್ಮ ಹಸ್ತಾಂತರ ಮಾಡಿಲ್ಲ. ಹಸ್ತಾಂತರ ಮಾಡಲಿಕ್ಕೆ ನಾನು ಲಾಸ್ಟ್ ಮೇದಲ್ಲಿ ಅವರಿಗೆ ಲೆಟ್ರ್ ಬರೆದಿದ್ದೆ, ಇಲ್ಲಿವರೆಗೂ ಮಾಡಲಿಲ್ಲ. ಅವರು ಒಂದು ಲೆಟ್ರ್ ಮುಖಾಂತರ ನಮಗೆ ಹಸ್ತಾಂತರ ಮಾಡಿದರೆ, ಇವತ್ತಿಗೆ ನಾವು ಅದೇನು ರನ್ನಿಂಗ್ ಕಂಡೀಷನಲ್ಲಿ ನಮ್ಗೆ ಹಸ್ತಾಂತರ ಮಾಡಿದರೆ ಅದು ನಾವು ನಮ್ಮ ಸುಪರ್ದಿ ತಗೊಂಡು ನಾವು ಅದನ್ನು ನಿರ್ವಹಣೆ ಮಾಡ್ತೀವಿ. ಜನರಿಗೆ ನೀರಿನ ಅನುಕೂಲ ಆಗ್ತದೆ. ಈಗಾಗಲೇ ನೀರು ಬರ್ತಾ ಇದೆ ಅಲ್ಲಿ, ಬಟ್ ಅಲ್ಲಿ ನಮಗೆ ಹ್ಯಾಂಡ್ ಓವರ್ ಮಾಡಿಲ್ಲ. ಯಾವುದೇ ಒಂದು ಅಲ್ಲಿ ಬಿಲ್ಡಿಂಗ್ದು ಕೀ ಅಥವಾ ಏನಾದ್ರು ಕೊಟ್ಟಿಲ್ಲ ನಮಗೆ. ಮಷಿನರಿ ಏನಿದೆ ನಮ್ಗೆ ನೋಡಲಿಲ್ಲ ಒಳಗಡೆ. ಬಟ್ ಕಾಯಿನ್ ಹಾಕಿದಾಗ ನಾವು ನಿನ್ನೆ ನೋಡಿದಾಗ ನೀರು ಬರ್ತಾಯಿದೆ. ಅದನ್ನು ನಮಗೆ ಒಂದು ನಮ್ಮ ಸುಪರ್ದಿಗೆ ಕೊಟ್ಟರೆ, ನಮಗೆ ಒಂದು ಆಫೀಷಿಯಲಿ ಲೆಟ್ರ್ ಕೊಟ್ಟರೆ ನಾವು ನಿರ್ವಹಣೆ ಮಾಡ್ತೇವೆ, ಜನರಿಗೂ ಅನುಕೂಲ ಆಗ್ತದೆ.
ಕುಮಟಾ ಪುರಸಭಾ ಮುಖ್ಯಾಧಿಕಾರಿಗಳಾದ ವಿದ್ಯಾಧರ್ ಕಲಾದಗಿ ಅವರು ಮಾತನಾಡಿ, 2018-19ನೇ ಸಾಲಿನ 14ನೇ ಹಣಕಾಸಿನಲ್ಲಿ ಪುರಸಭೆಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಿಸಲಾಗಿದೆ. ಅದೇ ರೀತಿ ಘಟಕದ ನಿರ್ವಹಣೆಗಾಗಿ ಕೆಎಸ್ಆರ್ಟಿಸಿ ಡಿಪೋ ವ್ಯವಸ್ಥಾಪಕರಿಗೆ 2021-2023ರಲ್ಲಿ 2 ಬಾರಿ ಪತ್ರ ಬರೆಯಲಾಗಿದೆ. ಈ ಬಗ್ಗೆ ಎಲ್ಲ ದಾಖಲಾತಿಗಳು, ಬರೆದ ಪತ್ರ ಸಹ ನಮ್ಮಲ್ಲಿದೆ. ಆದರೆ ಅವರು ಘಟಕವನ್ನ ಇದುವರೆಗೆ ವಹಿಸಿಕೊಂಡಿಲ್ಲ. ಈ ಬಗ್ಗೆ ಇನ್ನೆರಡು ದಿನಗಳ ಒಳಗೆ ಡಿಪೋ ಮ್ಯಾನೇಜರ್ ಬಳಿ ಮಾತನಾಡಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇನೆ ಎಂದು ಮಾಹಿತಿ ನೀಡಿದರು.
ಪುರಸಭೆ ಕುಮಟಾ 14ನೇ ಹಣಕಾಸಿನ 18-19ನೇ ಸಾಲಿನ 14ನೇ ಹಣಕಾಸಿನಲ್ಲಿ ನಾವು ಕುಮಟಾ ಬಸ್ ನಿಲ್ದಾಣದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಾಣ ಮಾಡಿತ್ತು. ಅದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ, ಅದು ಬಸ್ ಸ್ಟ್ಯಾಂಡಿನಲ್ಲಿರುವಂಥ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂಥೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಆದರೆ ಈ ಕಾರ್ಯಾಲಯದಿಂದ 2023 ಮತ್ತು 2021ರಲ್ಲಿ ನಾವು ಡಿಪೋ ಮ್ಯಾನೇಜರ್ ಅವರಿಗೆ ಆ ಘಟಕವನ್ನು ಹಸ್ತಾಂತರ ಮಾಡ್ಕೋರಿ ಅಂಥೇಳಿ ಪತ್ರ ವ್ಯವಹಾರವನ್ನು ಮಾಡಲಾಗಿತ್ತು. ಆದರೂ ಇನ್ನೂ ಅವರು ಓಪನ್ ಮಾಡಿಲ್ಲ ಅಂಥೇಳಿ ಈಗ ತಮ್ಮ ಮಾಧ್ಯಮದ ಮೂಲಕ ನನಗೆ ಕಂಡು ಬಂದಿದೆ. ಕಾರಣ ಇನ್ನೊಂದು 2 ದಿನದಲ್ಲಿ ನಾನು ಡಿಪೋ ಮ್ಯಾನೇಜರ್ ಜೋಡಿ ಮಾತಾಡಿ ಒಂದು ಯೋಗ್ಯವಾದಂಥ ಕ್ರಮವನ್ನು ನಾವು ತಗೊಳ್ತೀವಿ ಅಂಥೇಳಿ ಈ ಒಂದು ಮಾಧ್ಯಮ ಮೂಲಕ ವಿನಂತಿಸಿಕೊಳ್ತೀವಿ.
ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಶೀಘ್ರವೇ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದ ಯೋಜನೆಯು ಕಾರ್ಯರೂಪಕ್ಕೆ ಬಂದು ಸಹ ಉಪಯೋಗವಾಗದೇ ಇರುವ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಬೇಕಿದೆ. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.